ಮರುವಾಯಿ ಅಂತಾನೂ ಕೂಡ ಕರೀತಾರೆ. ಹಾಗೇನೆ ಅಕ್ಕಿ ರೊಟ್ಟಿ ಜೊತೆ ಎಲ್ಲ ಮಾಡ್ಕೊಂಡು ಕುದೀತಾ ಇರುವಂತಹ ನೀರು ಇದು.
ಇಲ್ಲಿ ನೀವು ಬರೋದು ನಮ್ಗೆ ಗೊತ್ತೇ ಆಗ್ಲಿಲ್ಲ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ, ಗಂಟೆ ಸುಮಾರು ಹನ್ನೆರಡು ಹನ್ನೆರಡು ಕಾಲಾಗ್ತಾ ಇದೆ. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ನಾನು ಕಿಚನ್ ಅಲ್ಲಿ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ಅನ್ನ ಮಾಡ್ಕೊಂಡಿದ್ದಾಯ್ತು. ಹಾಗೆ ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡ್ಕೊಳ್ಬೇಕು. ಅದ್ರ ಜೊತೆ ಊಟಕ್ಕೆ ಸಾಂಬಾರ್ ಕೂಡ ಮಾಡ್ಕೊಳ್ಬೇಕು. ಇವತ್ತು ನಾನ್ ವೆಜ್ ಮನೆಯಲ್ಲಿ ಈ ಬೆಳ್ಚ್ ಬರುತ್ತಲ್ವಾ, ಮರುವಾಯಿ ಬರುತ್ತಲ್ವಾ, ಅದ್ರದ್ದು ಸುಕ್ಕ ಮಾಡ್ಬೇಕು ಅಂತ ಸ್ವಲ್ಪ ಅರ್ಜೆಂಟ್ ಅಲ್ಲಿ ಇದ್ದೀನಿ. ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಕರೆಂಟ್ ತೆಗಿತಾರೆ ಬುಧವಾರ, ಹಾಗಾಗಿ ನಾನು ಸ್ವಲ್ಪ ಅರ್ಜೆಂಟ್ ಅಲ್ಲಿ ಇದ್ದೆ. ಇಲ್ಲಿ ನಾನು ಬೆಳ್ಚನ್ನ ತಗೊಂಡಿದ್ದೆ, ಬೆಳಿಗ್ಗೆನೆ ಮನೆ ಹತ್ರ ಬಂದಿತ್ತು. ಇದು ಐವತ್ತು ರೂಪಾಯಿದು ಬೆಳ್ಚ್ ಬಂದು. ಇದಕ್ಕೆ ಮರುವಾಯಿ ಅಂತಾನೂ ಕೂಡ ಕರೀತಾರೆ, ಹಾಗೇನೆ ಚಿಪ್ಪೆಕಲ್ ಅಂತಾನೂ ಕೂಡ ಕರೀತಾರೆ. ಇದನ್ನ ಚೆನ್ನಾಗಿ ತೊಳೆದಿದ್ದೀನಿ. ಏನಿಲ್ಲ ಅಂತಂದ್ರುನು ಒಂದು ಎಂಟ್ ಹತ್ತು ಬಾರಿ ಚೆನ್ನಾಗಿ ಕೈನಲ್ಲಿ ಕಿವುಚ್ಬಿಟ್ಟು ತೊಳಿಬೇಕು. ಅದ್ರ ಒಳಗಡೆ ಇರುವಂತಹ ರೇತಿ ಎಲ್ಲ ಹೋಗತ್ತೆ. ಹಾಗೆ ನಾನು ನೀರ್ ಹಾಕ್ಬಿಟ್ಟು ಇಟ್ಟಿದ್ದೆ. ಇವಾಗ ಇನ್ನೊಮ್ಮೆ ಚೆನ್ನಾಗಿ ತೊಳ್ದು ನಾನು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಬೇಯೋದಕ್ ಬಿಡ್ತಾ ಇದ್ದೀನಿ. ಇದನ್ನ ಹೀಗೆ ಒಂದು ಮುಚ್ಚಳನ ಮುಚ್ಬಿಟ್ಟು ಬೇಯಿಸಿದ್ರೆ ಫುಲ್ ಓಪನ್ ಆಗತ್ತೆ. ಇದು ಫುಲ್ ಎಲ್ಲ ಓಪನ್ ಆಗಿದೆ. ಇವಾಗ ನಾನು ಗ್ಯಾಸ್ ಸ್ಟವ್ ಕೂಡ ಆಫ್ ಮಾಡಿದ್ದೀನಿ. ಈ ಕಡೆ ನಾನು ಈ marwai sukka ಮಾಡೋದಕ್ಕೆ ಸಾಮಗ್ರಿಗಳನ್ನ ತೆಗೆದುಕೊಂಡಿದ್ದೀನಿ. ಈರುಳ್ಳಿ, ಧನಿಯಾ ಬೀಜ, ಜೀರಿಗೆ, ಹುಣಸೆ ಹಣ್ಣು, ಬೆಳ್ಳುಳ್ಳಿ, ಹಾಗೇನೆ ಬ್ಯಾಡ್ಗೆ ಮೆಣಸು, ಸ್ವಲ್ಪ ಅರಿಶಿನ ಪೌಡರ್ ಇಷ್ಟನ್ನ ತೆಗೆದುಕೊಂಡಿದ್ದೀನಿ. ಹಾಗೇನೆ ಒಂದು ದೊಡ್ಡ ಕಪ್ಪಲ್ಲಿ ಒಂದ್ ಕಪ್ನಷ್ಟು ತೆಂಗಿನ ತುರಿ ಕೂಡ ತೆಗೆದುಕೊಂಡಿದ್ದೀನಿ. ಇವಾಗ ನಾನು ಒಂದು ಮಿಕ್ಸಿ ಜಾರಿಗೆ ಇವೆಲ್ಲಾನು ಹಾಕ್ಬಿಟ್ಟು ರುಬ್ಕೊಂಡ್ ಬರ್ತೀನಿ. ನಾನು ತೆಗೆದುಕೊಂಡಂತಹ ಹುಣಸೆ ಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ, ಧನಿಯಾ ಬೀಜ, ಜೀರಿಗೆ ಮತ್ತೆ ಬ್ಯಾಡ್ಗೆ ಮೆಣಸು, ಹಾಗೇನೆ ಅರಿಶಿನ ಪೌಡರ್. ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಮೊದ್ಲಿಗೆ ನಾನು ಇದನ್ನ ನುಣ್ಣಗೆ ರುಬ್ಕೊಂಡ್ ಬರ್ತೀನಿ. ತೆಂಗಿನಕಾಯಿ ಇಷ್ಟು ತೆಗೆದುಕೊಂಡಿದ್ದೀನಿ, ರುಬ್ಬಿದ್ದಾಗಿದೆ, ಇಲ್ಲಿ ನೀವು ನೋಡ್ತಾ ಇರ್ಬಹುದು. ಇವಾಗ ನಾನು ತೆಂಗಿನ ತುರಿ ಹಾಕ್ಬಿಟ್ಟು ಜಸ್ಟ್ ಮಿಕ್ಸಿನ ಆನ್ ಆಫ್ ಮಾಡ್ತೀನಿ ಒಂದ್ ಎರಡ್ ಸಾರಿ. ಇದು ತರ್ತರಿಯಾಗೇ ಇರ್ಬೇಕು, ಫುಲ್ ನುಣ್ಣಗೆ ರುಬ್ಬಾರ್ದು ತೆಂಗಿನಕಾಯಿ ಹಾಕಿದ ನಂತರ. ಹಾಗಾಗಿ ತೆಂಗಿನಕಾಯಿನ ಕೊನೆನಲ್ಲಿ ಸೇರ್ಸಿರೋದು. ಒಮ್ಮೆ ನಾನು ಮಿಕ್ಸಿನ ಆನ್ ಆಫ್ ಮಾಡ್ಕೊಂಡ್ ಬಂದಿದ್ದೆ ಅಷ್ಟೇನೆ, ತರ್ತರಿಯಾಗೇ ಇದೆ. ಮಸಾಲೆ ಕೂಡ ರುಬ್ಬಿದ್ದಾಯ್ತಲ್ವಾ, ಆವಾಗ್ಲೇ ನಾನು ಬೆಳ್ಚನ್ನ ಬೇಯಿಸೋದಕ್ಕೆ ಇಟ್ಟಿದ್ದಲ್ವಾ, ಫುಲ್ ಈ ತರ ಓಪನ್ ಆಗಿದೆ, ಬಾಯಿ ಬಿಟ್ಕೊಂಡಿದೆ. ಇವಾಗ ನಾನು ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಇದ್ರ ಒಳಗಡೆ ಇರುವಂತಹ ಮಾಂಸ ತೆಗಿತಾ ಇದ್ದೀನಿ. ಇದು ಸ್ವಲ್ಪ ಸಣ್ಣದಾಗಿತ್ತು ಮರವಾಯಿ, ಕೆಲವೊಂದು ದೊಡ್ಡದು ಕೂಡ ಬರತ್ತೆ. ಎಲ್ಲ ಹೀಗೇನೆ ನಾನು ಮಾಂಸ ಸಪ್ರೇಟ್ ಮಾಡ್ಕೊಂಡೆ. ಇನ್ನ ಬೆಳ್ಚಿಂದು ಚಿಂಪಿ ಅದನ್ನ ಎಸೆಯೋದಕ್ಕೆ ನಾನು ತೆಗ್ದಿಡ್ತಾ ಇರೋದು. ಇಷ್ಟೇ ಇಷ್ಟು ಸಿಕ್ಕಿರೋದು ಮಾಂಸ, ಜಾಸ್ತಿ ಸಿಗೋದಿಲ್ಲ, ಮರವಾಯಿ ಒಳಗಡೆ ಇದ್ದಂಥದ್ದು ಇದು. ಇವಾಗ ನಾನು ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಒಂದು ಕಡಾಯಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೆ. ಎರಡು ದೊಡ್ಡ ಗಾತ್ರದ ಈರುಳ್ಳಿನ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗುವರೆಗೂನು ಕುಕ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಸ್ವಲ್ಪ ಚಿಕನ್ ಮಸಾಲ ಹಾಕ್ತಾ ಇದ್ದೀನಿ.
ಸ್ವಲ್ಪ ಒಂಥರ ಒಳ್ಳೆ ಟೇಸ್ಟ್ ಕೊಡತ್ತೆ ಅನ್ನೋಗೋಸ್ಕರ ನಾನು ಸ್ವಲ್ಪ ಚಿಕನ್ ಮಸಾಲ ಸೇರಿಸಿರೋದಷ್ಟೇನೆ. ಇವಾಗ ನಾನು ರುಬ್ಬಿದಂತಹ ಮಸಾಲೆ ಕೂಡ ಇದ್ರ ಜೊತೆನಲ್ಲೇ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಮಿಕ್ಸಿನ ತೊಳೆದ್ಬಿಟ್ಟು ಹಾಕ್ತಾ ಇದ್ದೀನಿ, ಮಸಾಲೆ ಎಲ್ಲ ಹಿಡ್ಕೊಂಡಿತ್ತು ಮಿಕ್ಸಿಗೆ ಅನ್ನೋಗೋಸ್ಕರ. ಮಸಾಲೆ ಹಾಕಿದ ನಂತರ ಒಮ್ಮೆ ಹಾಗೆ ತಿರುವುದೆ. ಇವಾಗ ನಾನು ಬೆಳ್ಚಿನ್ ತೆಗ್ದಿಟ್ಕೊಂಡಿದ್ದೆ ಅಲ್ವಾ, ಆ ಬೆಳ್ಚನ್ನ ಇದ್ರ ಜೊತೆ ಸೇರ್ಸಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತೀನಿ. ಇದು ಇವಾಗ ಫುಲ್ ಡ್ರೈ ಆಗ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರ್ಸಿದ್ದೀನಿ. ಡ್ರೈ ಆಗ್ಬೇಕಿದು. ಬೆಳ್ಚು ಬೇಯಿಸುವಾಗ ಅಂದ್ರೆ ಅದ್ರಲ್ಲಿ ಸ್ವಲ್ಪ ನೀರಿರತ್ತಲ್ವಾ, ಅದನ್ನು ಕೂಡ ಸೇರ್ಸ್ಕೊಳ್ಬಹುದು ಇದ್ರ ಜೊತೆನಲ್ಲೇ, ಚೆನ್ನಾಗಾಗತ್ತೆ. ಫುಲ್ ಡ್ರೈ ಆಗಿದ ನಂತರ ನಾನು ತೋರಿಸ್ತಾ ಇದ್ದೀನಿ. ಅಕ್ಕಿ ರೊಟ್ಟಿ ಜೊತೆ ಎಲ್ಲ ಮಾಡ್ಕೊಂಡು ತಿನ್ಬಹುದು, ಚೆನ್ನಾಗಿರತ್ತೆ ಟೇಸ್ಟು. ನೋಡಿದ್ರಿ ಅಲ್ವಾ, marwai sukka ಕೂಡ ರೆಡಿ ಆಯ್ತು. ಮತ್ತೆ ಇದಕ್ಕೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬೇಕು ಅನ್ನುವಂತಹ ಅವಶ್ಯಕತೆನೇ ಇಲ್ಲ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರತ್ತೆ. ಇನ್ನ ನಾನ್ ಮಧ್ಯಾಹ್ನ ಬೇಸಿನ್ಗೆ ಸ್ವಲ್ಪ ಬೇಸಿನ್ ಪೌಡರ್ ಹಾಕಿದ್ದೆ. ಇದು ಮಾರ್ಕೆಟ್ಗಳಲ್ಲೆಲ್ಲ ಸಿಗತ್ತೆ. ಬೇಸಿನ್ ಪೌಡರ್ ಹಾಕ್ಬಿಟ್ಟು ಹಾಗೆ ಒಂದು ಹಾಫ್ ಅನ್ ಅವರ್ ಬಿಟ್ಟಿದ್ದೆ. ಊಟ ಮುಗ್ ಮುಗ್ದಿದ್ದೇನೆ ಹಾಕಿದ್ದೆ ನಾನು ಬೇಸಿನ್ ಪೌಡರ್ ಅನ್ನ. ಇವಾಗ ಬಿಸಿನೀರನ್ನ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಕುದೀತಾ ಇರುವಂತಹ ನೀರು ಇದು. ಒಂದ್ ಬಕೆಟ್ ಫುಲ್ ನೀರನ್ನ ಹಾಕ್ತಾ ಇದ್ದೀನಿ. ಈ ತರ ಮಾಡೋದ್ರಿಂದ ಸಿಂಕ್ ಕ್ಲೀನ್ ಆಗತ್ತೆ. ಅಂದ್ರೆ ತಲೆ ಕೂದ್ಲ ಅಥವಾ ಏನಾದ್ರೂ ಕಸ ಎಲ್ಲ ಕಟ್ಟಿದಿದ್ರೆ ಫುಲ್ ನೀಟ್ ಆಗ್ತದೆ. ಇವಾಗ ನಾನ್ ಬೇಸಿನನ್ನ ಉಜ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತೀನಿ. ಅಂದ್ರೆ ಬೇಸಿನ್ ಪೌಡರ್ ಹಾಕಿದ್ದಲ್ವಾ, ಹಾಗಾಗಿ. ಏರಮ್ಗೆ ಹೋದಾಗ ತರೋದು ನನ್ ಜಾಸ್ತಿ, ಎಲ್ಲಾ ಕಡೆ ಸಿಗತ್ತೆ, ಕೇಳ್ ನೋಡಿ. ಹಾಗೆ ನಾನ್ ಸಿಂಕ್ ಕೂಡ ಕ್ಲೀನ್ ಮಾಡ್ಕೊಂಡೆ ಉಜ್ಬಿಟ್ಟು. ಏನಕ್ಕೆ ಅಂತಂದ್ರೆ ಪಾತ್ರೆ ಎಲ್ಲ ತೊಳಿತಾ ಇರ್ತೀವಿ ಅಲ್ವಾ, ಹಾಗಾಗಿ. ಮತ್ತೆ ನಾನ್ ಸಂಜೆ ಸಿಗ್ತಾ ಇದ್ದೀನಿ. ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೆ. ನನ್ ಮಗ ಬಂದಿದ್ದ. ಆ, ಪಾಪುಗೆ ಸ್ಕೂಲಿಗೆ ಕಳ್ಸ್ದೇನೆ ಮೂರ್ನಾಲ್ಕ್ ದಿನ ಆಗಿತ್ತು, ಅವನಿಗೆ ಹುಷಾರಿಲ್ಲ ಅಂತ. ನನ್ಗೆ ಬೇಜಾರ್ ಬರುತ್ತೆ ಚಿಕ್ಕಮ್ಮ ಅಂತ ಹೇಳ್ತಾ ಇದ್ದ. ಹಾಗೆ ಒಂದ್ ಐದ್ ನಿಮಿಷ ಮೊಬೈಲ್ ನೋಡ್ಕೊಂಡು ಕೆಳ್ಗಡೆ ಹೋದ. ಇವಾಗ ನಾನಿಲ್ಲಿ ನಂದು ಡ್ರೆಸ್ ಎಲ್ಲ ಅಲ್ಟ್ರೇಷನ್ ಮಾಡ್ಕೊಂಡ್ ಬಂದಿದ್ದೆ ಅಕ್ಕನ ಹತ್ರ ತಗೊಂಡ್ಬಿಟ್ಟು. ಮೂರು ಹೊಸ ಡ್ರೆಸ್ ಇತ್ತು, ಮೂರನ್ನು ಕೂಡ ಅಲ್ಟ್ರೇಷನ್ <laughs> ಮಾಡ್ಕೊಂಡ್ ಬಂದಿದ್ದೀನಿ. ಇವಾಗ ಹುಕ್ ಹಚ್ತಾ ಇದ್ದೆ, ಅಂದ್ರೆ ಅದಕ್ಕೆ ಬಟನ್ ಇತ್ತು, ಅದನ್ನ ಸ್ವಲ್ಪ ಗಟ್ಟಿ ಮಾಡ್ತಾ ಇದ್ದೆ. ಪಾಪು ಇಲ್ಲೇ ಕುತ್ಕೊಂಡು ಬಿಸ್ಕೆಟ್ ಎಲ್ಲ ತಿಂದಿದ್ದ. ಹಾಗಾಗಿ ಬೆಡ್ಶೀಟ್ ಅನ್ನ ವಾಶ್ ಮಾಡೋದಕ್ ಹಾಕುವ ಅಂತ ಫುಲ್ ಕ್ರೀಮ್ ಎಲ್ಲ ಬಿದ್ಬಿಟ್ಟಿತ್ತು. ಮತ್ತೆ ಸ್ವಲ್ಪ ಹಳೇದಾಗಿದೆ ಈ ಬೆಡ್ಶೀಟು, ಮತ್ತೆ ಹಾಕೋದ್ ಬೇಡ ಸೋಫಾಗೆ, ತೆಗ್ದ್ಬಿಡೋಣ ಅಂತ ತೆಗ್ದಿದ್ದಾಯ್ತು. ನಾಳೆ ವಾಶ್ ಮಾಡಿದ್ರೆ ಆಯ್ತು ಅಂತ ಹ್ಮ್ ತೆಗ್ದಿದ್ದೀನಿ. ಹಾಗೆ ಇವಾಗ ಬೇರೆ ಬೆಡ್ಶೀಟ್ ಹಾಕ್ತಾ ಇದ್ದೀನಿ. ಹಾಗೆ ಬಿಟ್ರೆ ಪಾಪು ಏನಾದ್ರೂ ತಿಂತಾ ಇರ್ತಾನೆ ಕುತ್ಕೊಂಡು, ಜ್ಯೂಸ್ ಎಲ್ಲ ಕುಡಿತಾನೆ ಅಂತ ಹೇಳ್ಬಿಟ್ಟು ನಾನು ಒಂದ್ ಬೆಡ್ಶೀಟ್ ಹಾಕೋದು. ಹಾಗೆ ಕುತ್ಕೊಂಡು ಕಾಮೆಂಟ್ಸ್ಗೆಲ್ಲ ರಿಪ್ಲೈ ಹಾಕ್ತಾ ಇದ್ದೆ.
ರಾತ್ರಿ ಹತ್ತು ಹತ್ತಾಗ್ತಾ ಇದೆ. ಊಟ ಎಲ್ಲ ಮುಗಿಸಿ ಇವಾಗ ಸಿಗ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಅನ್ನ ರೆಕಾರ್ಡ್ ಮಾಡ್ಕೊಂಡಿದ್ದಷ್ಟೇನೆ. ಇಷ್ಟು ದಿನ ಹೊರಗಡೆ ಹೋದಂತಹ ವ್ಲಾಗೇ ಇತ್ತು, ಅದೇ ಎಡಿಟಿಂಗ್ ಆಗಿ ಬರ್ತಾ ಇತ್ತು. ಇನ್ನ ಸದ್ಯಕ್ಕೆ ಎಲ್ಲೂ ಹೊರಗಡೆ ಹೋಗೋ ಪ್ಲಾನ್ ಇಲ್ಲ. ಇನ್ ಮುಂದೆ ನಾರ್ಮಲ್ ರೂಟೀನ್ ಏನೇ ಬರೋದು, ಅಂದ್ರೆ ಸದ್ಯಕ್ಕೆಲ್ಲೂ ಪ್ಲಾನ್ ಇಲ್ಲ. ಎಲ್ಲಾದ್ರೂ ಹೋಗುವಾಗ ನಾವು ತುಂಬಾ ದಿನದಿಂದ ಪ್ಲಾನ್ ಮಾಡ್ತೀವಿ ಅಂತ ಅಲ್ಲ, ಸಡನ್ ಆಗಿ ಹೋಗೋದು ಈ ತರ. ತುಂಬಾ ಜನ ಹೇಳ್ತಿರ್ತೀರಿ ನೀವು ಬರೋದು ನಮ್ಗೆ ಗೊತ್ತೇ ಆಗ್ಲಿಲ್ಲ ಅಂತ. ನನ್ಗೂ ಕೂಡ ಆ ಕಲ್ಪನೆ ಇರೋದಿಲ್ಲ. ಅಂದ್ರೆ ಇಲ್ಲಿ ಇಂತಿಷ್ಟು ಜನ ನೋಡ್ತಾರೆ ವಿಡಿಯೋ ಅಂದ್ರೆ ನಾನು ಹೇಳಿದ್ರೆ ಸಿಗ್ತಾ ಇದ್ರೇನು ಈ ತರ ಎಲ್ಲ ನಾನು ಅನ್ಕೊಳ್ಳೋದಿಲ್ಲ, ಅಂದ್ರೆ ಆ ತರ ಎಲ್ಲ ನೆನ್ಪು ಮಾಡ್ತಾ ಇರೋದಿಲ್ಲ ಅಲ್ವಾ. ಹಾಗಾಗಿ ಇನ್ ಇನ್ನ ಏನಂತಂದ್ರೆ ತುಂಬಾ ದಿನದಿಂದ ನಾವು ಪ್ಲಾನ್ ಮಾಡ್ತಾ ಇರೋದಿಲ್ಲ. ಎಲ್ಲಾದ್ರೂ ವೀಕೆಂಡ್ ಅಲ್ಲಿ ನಮ್ಗೆ ಹೊರಗಡೆ ಹೋಗ್ಬೇಕು ಅಂತ ಅನ್ಸ್ದಾಗ ನಾವು ಸಡನ್ ಆಗಿ ಪ್ಲಾನ್ ಮಾಡಿ ಹೊರಡ್ತೀವಿ ಅಲ್ವಾ. ಹಾಗಾಗಿ ಅಂದ್ರೆ ಹಾಗಾಗಿ ನಾನು ಮೊದ್ಲೇನೆ ಹೇಳೋದಿಲ್ಲ ಈ ತರ ಹೋಗ್ತಾ ಇದ್ದೀನಿ ಅಂತ. ಅಷ್ಟ್ ಬಿಟ್ರೆ ಇನ್ನೇನಿಲ್ಲ. ಉಡುಪಿ ಹೋದಾಗ್ಲೂ ಕೂಡ ತುಂಬಾ ಜನ ನನ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಯೂಟ್ಯೂಬ್ ಅಲ್ಲೆಲ್ಲ ಹೇಳ್ತಾ ಇದ್ರು, ನೀವು ಬರೋದ್ ಮೊದ್ಲೇ ಗೊತ್ತಿದ್ದಿದ್ರೆ ಮೀಟ್ ಆಗ್ತಾ ಇದ್ವಿ ಅಂತ. ಸಾಗರಕ್ಕೆ ಹೋದಾಗ್ಲೂ ಹಾಗೆ ಹೇಳ್ತಾ ಇದ್ರು, ಹ್ಮ್ ನೀವು ಬರೋದ್ ಮೊದ್ಲೇ ಗೊತ್ತಾಗಿದ್ದಿದ್ರೆ ಒಮ್ಮೆ ಮೀಟ್ ಆಗ್ಬೋದಿತ್ತಲ್ವಾ ವಿದ್ಯಾ ಅಂತ. ಈ ತರ ಹ್ಮ್ ಊಟ ಎಲ್ಲ ಮುಗಿಸಿ ವಿಡಿಯೋ ಎಂಡ್ ಮಾಡೋಣ ಅಂತ ಬಂದ್ ನಿಂತಿದ್ದೀನಿ. ಹಾಗೇನೆ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ಬೇಕು. ಒಂದು ವ್ಲಾಗ್ ಎಡಿಟಿಂಗ್ ಆಗಿದೆ.
ಈಗ ನೀನು ನಾಳೆ ಎಲ್ಲೋಯ್ತು ಅಂತೇಳಿ ಓಪನ್ ಆಗಿ ಹೇಳಿದ್ರೆ ಕಳ್ಳರಿಗೆಲ್ಲ ಗೊತ್ತಾಗೋಲ್ಲ, ಮನೇಲಿ ಯಾರು ಇರೋದಿಲ್ಲ.
ನಮ್ಮ ಮನೆಯವ್ರ ಮೈಂಡ್ ನೋಡಿ, ಅಂದ್ರೆ ಎಲ್ಲಿ ಹೋಗ್ತೀನಿ ಅಂತ ಏನಕ್ಕೆ ಅಪ್ಡೇಟ್ ಮಾಡಬಾರ್ದು ಅಂತಂದ್ರೆ ಮನೆ ಬಿಟ್ಬಿಟ್ಟು ಹೋಗ್ತೀನಿ ಅಂತ
ಎಲ್ಲರಿಗೂ ಗೊತ್ತಾಗುತ್ತೆ.
ಎಲ್ಲರಿಗೂ ಗೊತ್ತಾಗ್ತದಂತೆ. ಕಳ್ಳರು ಬರ್ತಾರಂತೆ ನಮ್ಮ ಮನೆಗೆ. ಹ್ಮ್ ಏನಕ್ಕೆ ಕಳ್ಳರು ಬಂದ್ರೆ ಮನೆಯಲ್ಲಿ ಜನ ಇರ್ತಾರೆ.
ಕಳ್ಳರು ಬಂದ್ರೆ ಅವ್ರಿಗೆ ದುಡ್ಡಿಟ್ಟು ಹೋಗ್ಬೇಕು.
ನಮ್ಮ ಮನೇನ್ ಸಿಂಗಲ್ ಆಗಿಲ್ಲ, ಎದುರುಗಡೆ ಪಕ್ಕದಲ್ಲಿ ಅಕ್ಕಪಕ್ಕ ಎಲ್ಲಾ ಕಡೆ ಮನೆ ಇದೆ.
ಹ್ಞೂ
ಮತ್ತೆ ಎಲ್ ಅಂದ್ರೆ ಸರೌಂಡಿಂಗ್ ಫುಲ್ ಖಾಲಿಯಾಗಿ ಎಲ್ಲೂ ಹೋಗೋದಿಲ್ಲ, ಇರ್ತಾರೆ ಹ್ಮ್ ಮನೆಯಲ್ಲಿ ಕೆಲ್ಸ ಎಲ್ಲ ಮಾಡ್ಕೊಳ್ತಾ ಇರ್ತಾರೆ ಅಲ್ವಾ ರೀ.
ಹ್ಞೂ.
ಹ್ಮ್ ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ಇವತ್ತಿನ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ಚಿಕ್ಕ ರೆಸಿಪಿ ಇದೆ. ನಾಳೆ ಅಂದ್ರೆ ಹೊಸದಾಗಿನೇ ವ್ಲಾಗ್ ಶುರು ಮಾಡುವ, ಈ ವ್ಲಾಗ್ ಚಿಕ್ಕದಾದ್ರೂ ಸರಿ ಎಂಡ್ ಎಂಡ್ ಮಾಡಿದ್ರೆ ಆಯ್ತು ಅಂತ ಬಂದ್ ನಿಂತಿದ್ದೀನಿ. ಹ್ಮ್ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.